ಕವನದ ಶೀರ್ಷಿಕೆ Show must go on, show must go on. ಬಾಳ ಪಗಡೆಯಾಟದಲ್ಲಿ ಗೆದ್ದವರೆಷ್ಟು, ಸೋತವರೆಷ್ಟು, ಗೆದ್ದು ಸೋತವರೆಷ್ಟು. ಬಾಳ ಪಗಡೆಯಾಟದಲ್ಲಿ ಗೆದ್ದವರೆಷ್ಟು, ಸೋತವರೆಷ್ಟು, ಗೆದ್ದು ಸೋತವರೆಷ್ಟು. ಮತಿ ಮನದ ಮಾತ ಅರಿತವರೆಷ್ಟು, ಮತಿ ಮನದ ಮಾತ ಅರಿತವರೆಷ್ಟು. ರಾಜರಾಣಿಯರ ವೇಷದಲ್ಲಿ ಗುಲಾಮರಾದವರೆಷ್ಟು, ರಾಜರಾಣಿಯರ ವೇಷದಲ್ಲಿ ಗುಲಾಮರಾದವರೆಷ್ಟು. ಅರಿತು ಕುಳಿತವರು ಅರಿವಾಚೆ ಕುಳಿತವರು, ಅವತಾರವಾಗಿ ಕುಕ್ಕರಿಸಿದವರೆಷ್ಟು. ಅರಿತು ಕುಳಿತವರು ಅರಿವಾಚೆ ಕುಳಿತವರು, ಅವತಾರವಾಗಿ ಕುಕ್ಕರಿಸಿದವರೆಷ್ಟು. ಆವೇಶದ ವಿಷವ ನುಂಗಿದವರು, ಗೆದ್ದೇವೆಂದು ಬೀಗಿ ಎದೆಯೊಡೆದವರೆಷ್ಟು. ಆವೇಶದ ವಿಷವ ನುಂಗಿದವರು, ಗೆದ್ದೇವೆಂದು ಬೀಗಿ ಎದೆಯೊಡೆದವರೆಷ್ಟು. ಸೋತೇವೆಂದು ನಂಬಿ ಆಟದಾಚೆಗೆ ನಿಂತವರು, ಆಟ ಮರೆತು ದಾಳವಾದವರು. ಸೋತೇವೆಂದು ನಂಬಿ ಆಟದಾಚೆ ನಿಂತವರು, ಆಟ ಮರೆತು ದಾಳವಾದವರು. ಆಟ ಮುಗಿಯದೆ ಕಾಣೆಯಾದವರೆಷ್ಟು. ಆಡಿ ಮಾಗಿ ಬದುಕ ಕಂಡವರು, ಆಟದಾಚೆಗೆ ನಿಂತು ನಾಟಕವಾಡಿದವರು. ಆಡಿ ಮಾಗಿ ಬದುಕ ಕಂಡವರು, ಆಟದಾಚೆಗೆ ನಿಂತು ನಾಟಕವಾಡಿದವರು. ಆಡದೇ ಬಣ್ಣ ಬಳಿದವರೆಷ್ಟು. ಆಟ ನಿಲ್ಲಬಾರದು ನೋಡಿ. Show must go on, show must go on.